ಈಗ ನಾವು ಹೃದಯಾಘಾತ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಹೃದಯಾಘಾತದ ಲಕ್ಷಣಗಳನ್ನು ತಿಳ್ಕೊಂಡ್ವಿ. ಈಗ ಮೂರನೇದು, ಹೃದಯಾಘಾತ ಅಂತ ನಮಗೆ ಗೊತ್ತಾದಾಗ ಪ್ರಥಮ ಚಿಕಿತ್ಸೆ ಏನು ಕೊಡ್ಬೋದು ನಾವು? ಸೊ ಈ ಪ್ರಥಮ ಚಿಕಿತ್ಸೆಯಲ್ಲಿ ಓನ್ಲಿ ಮೂರು ಥಿಂಗ್ಸ್, ಮೂರು ಕೆಲಸ ನೀವು ಮಾಡಬೇಕು. ಒಂದು, ಇಮಿಡಿಯೇಟಾಗಿ ಆ್ಯಂಬುಲೆನ್ಸ್ ಕರಿಬೇಕು. ಅಕಸ್ಮಾತ್ ಆ್ಯಂಬುಲೆನ್ಸ್ ಬರೋದು ಲೇಟಾಗಿದ್ದರೆ ನೀವೇ ಪೇಷಂಟ್ನ ಕಾರ್ನಲ್ಲಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಎರಡನೇದು, ನೀವು ಒಂದು ಆಸ್ಪ್ರಿನ್ ಟ್ಯಾಬ್ಲೆಟ್ ಅಂತ ತೊಗೊಂಡಿಟ್ಕೋಬೇಕು. ಇವತ್ತೇ ಮಾಡಿ ಈ ಕೆಲಸನ. ಆಸ್ಪ್ರಿನ್, ಡಿಸ್ಪ್ರಿನ್ ಅಂತ ಹೇಳ್ತೀವಿ ನಾವು. ಈ ಡಿಸ್ಪ್ರಿನ್ನು ಯಾವುದೇ ಒಂದು ಮೆಡಿಕಲ್ ಶಾಪ್ಗೆ ಹೋದರೆ ಅಲ್ಲಿ ಸಿಗುತ್ತೆ. ಅದು 325 mg, 325 mgದು ಡಿಸ್ಪ್ರಿನ್ ಟ್ಯಾಬ್ಲೆಟು ಒಂದು ಸ್ಟ್ರಿಪ್ಪು. ಅದು 10 ಗುಳಿಗೆಗೆ 7 ರೂಪಾಯಿ. ಸೊ ಇವತ್ತೇ ಅದನ್ನು ಹೋಗಿ ತೊಗೊಂಡು ಖರೀದಿ ಮಾಡಿರಿ, ಅದನ್ನು ತೊಗೊಂಡು ಬಂದು ಮನೇಲಿ ಇಟ್ಬಿಡಿ. ಸೊ ನೀವು ಬಂದಮೇಲೆ ನೀವು ಕಮೆಂಟ್ ಹಾಕಬೇಕು, ನಾನು ತಂದು ಮನೇಲಿ ಇಟ್ಟಿದ್ದೀನಿ ಅಂತ. ಯಾಕಂದರೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಥಮ ಚಿಕಿತ್ಸೆ. ಯಾರಿಗಾದರೂ ಕೂಡ ನೀವು ಹೃದಯಾಘಾತ ಅಂತ ಅನ್ನಿಸ್ತಾ ಇದ್ದರೆ ಆ ಡಿಸ್ಪ್ರಿನ್ ಟ್ಯಾಬ್ಲೆಟ್ ಎರಡನ್ನು ನುಂಗಿಸ್ಬೇಕು. ಇಲ್ಲಾಂತಂದರೆ ಅದು ಕರಗೋಗುತ್ತೆ. ಅರ್ಧ ಗ್ಲಾಸ್ ನೀರಲ್ಲಿ ಅದನ್ನು ಹಾಕಿ ಕರಗಿಸಿ ಕುಡಿಸ್ಬಿಡ್ಬೇಕು. ಇದು ಪ್ರಥಮ ಚಿಕಿತ್ಸೆ. ಮೂರನೇದೇನು, ಇಮಿಡಿಯೇಟಾಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಯಾವ ವ್ಯಕ್ತಿಗೆ ಹೃದಯಾಘಾತ ಅಂತ ಆಗಿದೆ ಅಂತ ನಿಮ್ಗೆ ಅನಿಸೋದು ಯಾವಾಗ? ಬೆಳಗಿನ ಜಾವ ಯಾರಾದರೂ ಕೂಡ ಎದೆ ನೋವು ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಕೂಡ ಹೃದಯ ಸಂಬಂಧಪಟ್ಟಂಥ ನೋವೇ ಆಗಿರುತ್ತೆ. ಆದ್ದರಿಂದ ನೀವು ಅವರಿಗೆ ಆಸ್ಪ್ರಿನ್ 2 ಗುಳಿಗೆ ಕೊಟ್ಟು ಇಮಿಡಿಯೇಟಾಗಿ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಇದೇ ಮಾಡಬೇಕಾದಂಥ ಪ್ರಥಮ ಚಿಕಿತ್ಸೆ. ಇದಕ್ಕಿಂತ ಜಾಸ್ತಿ ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ.